ಕಲ್ಯಾಣ್ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ನೂತನ ಕೇಂದ್ರ ಕಚೇರಿಯು ಅತ್ತಿಬೆಲೆಯ ಸರ್ಕಾರಿ ನಾಡ ಕಚೇರಿಯ ಸಮೀಪ ನೂತನ ಕಚೇರಿ ಉದ್ಘಾಟನೆ ಮಾಡಿದ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಅಶ್ಲಿನ್ ಬೆಲ್ಮೆನ್, M D of V I P Groups, Clean House Company, gold diamond buyer ಮತ್ತು ಇಂಡಿಯನ್ ಫೌಂಡರ್ ಪ್ರೆಸಿಡೆಂಟ್ ಹಾಗೂ ಇಂಟರ್ನ್ಯಾಷನಲ್ ಲೈಸೆನ್ಸ್ ಹೋಲ್ಡರ್ ನೂತನ ಕಚೇರಿಯನ್ನ ಉದ್ಘಾಟಿಸಿದರು. ನಂದಿನಿ ಆಸ್ಪತ್ರೆಯ ವೈದ್ಯರಾದಂತಹ ಸುಖದೇವ್ ಅವರು ಹಾಗೂ ಗೀತಮ್ಮ, ಶ್ರೀನಿವಾಸ್ ರೆಡ್ಡಿ, ಶಂಕರಮ್ಮ, ಅತ್ತಿಬೆಲೆ ಪಟಪಟ ನಾಗರಾಜು, ಅತ್ತಿಬೆಲೆ ಮಾಜಿ ಚೇರ್ಮನ್ ಗಣೇಶ್, ಡಿಎಸ್ಎಸ್ ಜಿಗಳ ಶ್ರೀರಾಮ್, ಡಿಎಸ್ಎಸ್ ಮುಖಂಡರಾದ ನಿರ್ಮಲಾ, ದಾನಮ್ಮ, ಬಳಗಾರನಹಳ್ಳಿ ಮಂಜು ಮತ್ತು ರವಿ, ಸಂಘದ ಕಾರ್ಯದರ್ಶಿ ಕಾರ್ತಿಕೇಯನ್ ಹಾಗೂ ಇನ್ನೂ ಇತರರು ಹಾಜರಿದ್ದರು. ಕಲ್ಯಾಣ್ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷೆಯಾದ ಶ್ರೀ ಶ್ರೀಮತಿ ಮಂಜುಳಾ ಅವರು ಮಾತನಾಡಿ, ಹಳ್ಳಿಗಳಲ್ಲಿ ಆರೋಗ್ಯ ಶಿಬಿರಗಳು ಹೆಚ್ಚು ನಡೆಯಬೇಕು. ಇದರಿಂದ ಹಳ್ಳಿಯ ಜನಸಾಮಾನ್ಯರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ಸಾಧ್ಯ ಹಾಗೂ ಮಹಿಳೆಯರಿಗೆ ಹೊಲಿಗೆ ತರಬೇತಿ ಹಾಗೂ ಮಹಿಳೆಯರಿಗೆ ಅನುಕೂಲವಾಗುವಂತಹ ವಿವಿಧ ಬಗೆಯ ಟ್ರೈನಿಂಗ್ ನೀಡಲಾಗುತ್ತದೆ ಎಂದು ಹೇಳಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ದೂರವಾಣಿ ಸಂಖ್ಯೆ double nine four five nine eight zero nine double one.
ನಮ್ಮ ಮೇಡಮ್ ಅವರು ಮಂಜುಳಾ ಅವರು ಸಂಘ ಒಂದು ಕ್ರಿಯೇಟ್ ಮಾಡಿ ಕಲ್ಯಾಣ ಕ್ರೀಡಾ ಸಂಸ್ಕೃತ ಅಭಿವೃದ್ಧಿ ಸಂಘದಿಂದ free camp, weekly once blood test, sugar test ಮತ್ತು ಎಲ್ಲ ಟೆಸ್ಟ್ಗಳು ಮಾಡಿಸ್ತಾ ಇದ್ವಿ. ಆಮೇಲೆ ಮೆಷಿನರೀಸು, ಮಹಿಳೆಯರಿಗೆ ಬೇಕಾದ ಮೆಷಿನರೀಸು, ಆಮೇಲೆ ಟೈಲರಿಂಗ್ ಮಿಷಿನರೀಸು ಕೋರ್ಸು ಮತ್ತು ಬ್ಯೂಟಿಷನ್ ಕೋರ್ಸು ಇದೆಲ್ಲವೂ ಫ್ರೀಯಾಗಿ ಮಾಡಿಸ್ತಾ ಇದ್ವಿ. ಮತ್ತು ಬೇಕಾಗಿರೋದು ಎಲ್ಲನೂ ಈ ಸಂಘದಿಂದ ಮೇಡಮ್ ಅವರು ಮಾಡಿಸ್ತಾ ಇದ್ದಾರೆ.
இப்போது பத்து தையல் மிஷின் இப்போ கொடுத்துருக்கு. இப்போ வீக்லி ஃபுல்லாக ஹெல்ப் பண்ணுற ஐடியாவில் இருக்குது. இது கூட சேர்ந்து நானும் பண்ணுற மாதிரி இப்போ ஐடியா பண்ணுறேன். கஷ்டப்படுற எல்லாருக்கும் நம்மளால் முடிஞ்ச ஹெல்ப்பு பண்ணிகிட்ருக்கோம். இனியும் இது இதனால் தொடர்ந்து பண்ணுற மாதிரி இப்போ எல்லாம் சேர்ந்து ஒன்றா இணைந்து பண்ணிகிட்ருக்கோம்.
நிறைய பேருக்கு லோன்ஸு, ஸோ அப்புறம் டைலரிங் ஃப்ரீயாக, அப்புறம் பியூட்டி பார்லர்ஸு. ஸோ எங்களால் முடிஞ்ச அளவுக்கு நாங்கள் பண்ணிகிட்ருக்கோம். வீக்லி ஒன்ஸ் இல்லைன்னா வந்து மந்த்லி ஒன்ஸ் ஃப்ரீயாக நாங்கள் மெடிக்கல் கேம்ப் பண்ணுறோம். நாங்கள் மேக்ஸிமம் இப்போ எங்களால் என்ன முடிஞ்ச அளவுக்கு பண்ண முடியுமோ, நிறைய இந்த குழந்தைங்க நிறைய கஷ்டப்படுறாங்க, ஸோ அவங்களுக்கு, ஸோ முதியோர்களுக்கு, ஸோ அதனால் எங்களால் என்னென்ன பண்ண முடியுமோ ஸோ மேக்ஸிமம் பண்ணுறதுக்கு ட்ரை பண்ணிருக்கோம். சரிங்களா? சார் எல்லாமே சப்போர்ட் பண்ணுறாங்க, டாக்டர் சப்போர்ட் பண்ணுறாங்க, மேடம். ஸோ இங்கே பப்ளிக் எல்லாமே எனக்கு நல்லா சப்போர்ட் பண்ணுறாங்க.